ಮತ್ಸ್ಯೇಂದ್ರಾಸನದಿಂದ ನಿಮ್ಮ ಆ ಒಂದು ಡಯಾಬಿಟಿಸ್ ಅಂತಕ್ಕಂಥ ಅಂಶ ಕಂಪ್ಲೀಟಾಗಿ ಏನಾಗ್ತದೆ, ರಿವರ್ಸ್ ಆಗ್ತದೆ. ಇದು ಬೀಟಾ ಸೆಲ್ಗಳನ್ನ ಆಕ್ಟಿವೇಟ್ ಮಾಡೋದಷ್ಟೇ ಅಲ್ಲ, ಪ್ಯಾಂಕ್ರಿಯಾಸ್ಗೆ, ಲಿವರ್ಗೆ, ಗಾಲ್ ಬ್ಲಡರ್ಗೆ, ಕಿಡ್ನಿಗೆ, ಇಂಟ್ರೆಸ್ಟೈನ್ಗೆ ಯಥೇಚ್ಛವಾಗಿರ್ತಕ್ಕಂಥ ಹೇರಳವಾಗಿರ್ತಕ್ಕಂಥ ಆಕ್ಸಿಜನನ್ನು ಪೂರೈಕೆ ಮಾಡುತ್ತೆ. ಜಠರದ ಭಾಗದಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಡಿಸ್ಫಂಕ್ಷನ್ಗಳನ್ನು, ಮಿಸ್ಫಂಕ್ಷನ್ಗಳನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಈ ಒಂದು ವಕ್ರಾಸನಕ್ಕಿದೆ. ನಿಧಾನವಾಗಿ ಈಗೇನು ಮಾಡಬೇಕು, ಇವಿಷ್ಟು ಆಸನಗಳು ಬಹಳ ಪ್ರಧಾನವಾಗಿರ್ತಕ್ಕಂಥ ಆಸನಗಳು ಡಯಾಬಿಟಿಸ್ ನಿವಾರಣೆ ಮಾಡ್ಕೊಳ್ಳಿಕ್ಕೆ. ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಿಧಾನ ಬೆನ್ನ ಮೇಲೆ ಮಲ್ಕೊಳ್ಳಿ, ಬೆನ್ನ ಮೇಲೆ ಮಲ್ಕೊಳ್ಳಿ. ಈಗ ನಾನು ಮಾಡ್ತಾ ಇರ್ತಕ್ಕಂಥ ಆಸನದ ಹೆಸರು ಪವನ ಮುಕ್ತಾಸನ. ಪವನ ಮುಕ್ತಾಸನ. ನಿಧಾನ ಉಸಿರು ತೆಗೆದುಕೊಳ್ತಾ ಕೈಗಳನ್ನು ಸ್ಟ್ರೆಚ್ ಮಾಡಿ, ಉಸಿರು ಬಿಡ್ತಾ ಬಲಗಾಲನ್ನ ಈ ರೀತಿ ಮಡಚ್ಕೊಳ್ಳಿ, ಹಣೆಯನ್ನು ಮೊಣಕಾಲಿಗೆ ತಾಗಿಸಿ. ಮತ್ತೆ ಉಸಿರು ತೆಗೆದುಕೊಳ್ತಾ ವಾಪಸ್ ಬನ್ನಿ. ಉಸಿರು ಬಿಡ್ತಾ ಕಾಲನ್ನು ನೇರ ಮಾಡ್ಕೊಳ್ಳಿ. ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ. ಸ್ಟ್ರೆಚ್ ಮಾಡಿ ಶರೀರವನ್ನೆಲ್ಲ. ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ. ನೋಡಿ, ಈ ಆಸನಕ್ಕೆ ಪವನ ಮುಕ್ತಾಸನ ಅಂತ ಕರೀತಾರೆ. ಹೊಟ್ಟೆ ಭಾಗದಲ್ಲಿರ್ತಕ್ಕಂಥ ಬೊಜ್ಜು, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಕಂಪ್ಲೀಟಾಗಿ ಗುಣ ಆಗ್ತದೆ ಈ ಆಸನ ಮಾಡೋದ್ರಿಂದ. ಇದಕ್ಕೆ ಪವನ ಮುಕ್ತಾಸನ ಅಂತ ಕರೀತಾರೆ. ಯಾರಿಗೆ ಹೊಟ್ಟೆ ಜಾಸ್ತಿ ಇದೆ, ಹೊಟ್ಟೆಯಲ್ಲಿ ಬೊಜ್ಜು ಜಾಸ್ತಿ ಇದೆ, ಅವ್ರು ಈ ಆಸನ ಕೇವಲ ಒಂದು ತಿಂಗಳು ಮಾಡೋದ್ರಿಂದ ಹೊಟ್ಟೆಯ ಭಾಗ ಅರ್ಧದಕ್ಕಿಂತ ಹೆಚ್ಚು ಕರಗ್ತದೆ. ನಿಯಮಿತವಾಗಿರ್ತಕ್ಕಂಥ ಆಹಾರ, ನಿಯಮಿತವಾಗಿರ್ತಕ್ಕಂಥ ಹಿತಮಿತವಾಗಿರ್ತಕ್ಕಂಥ ಒಂದು ಯೋಗಾಭ್ಯಾಸ ಜೊತೆಗೆ ಏನು ಅಂತ ಹೇಳಿದ್ರೆ ಹಿತಮಿತವಾಗಿರ್ತಕ್ಕಂಥ ಆ ಒಂದು ಆಹಾರ ಪದ್ಧತಿ ಜೊತೆಗೆ ದಿನಚರ್ಯ, ಋತುಚರ್ಯವನ್ನು ಸರಿಯಾಗಿ ಪಾಲನೆ ಮಾಡಬೇಕು. ಬೇಗ ಮಲಗೋದು, ಬೇಗ ಏಳೋದು, ಇದೆಲ್ಲ ಸರಿಯಾಗಿ ಮಾಡಿದ್ರೆ ಒಂದೇ ತಿಂಗಳಿಗೆ ನಿಮ್ಮ ಹೊಟ್ಟೆ ಬೊಜ್ಜು ಕಂಪ್ಲೀಟಾಗಿ ಕರಗ್ತಾ ಬರ್ತದೆ ಪವನ ಮುಕ್ತಾಸನ ಮಾಡೋದ್ರಿಂದ. ಈ ಬೊಜ್ಜು ಫ್ಯಾಟ್ ಸೆಲ್ಲು ಏನು ಮಾಡ್ತವೆ, ನಮ್ಮ ಪ್ಯಾಂಕ್ರಿಯಾಸನ್ನು ತುಂಬ ಡಿಜನ್ರೇಟ್ ಮಾಡ್ತವೆ. ಪ್ಯಾಂಕ್ರಿಯಾಸಿನ ಒಳಗಿರ್ತಕ್ಕಂಥ ಎಲ್ಲ ಜೀವಕೋಶಗಳನ್ನು ಹಾಳು ಮಾಡ್ತಕ್ಕಂಥ ಕೆಟ್ಟ ಕೆಲಸವನ್ನು ಈ ಒಂದು ಫ್ಯಾಟ್ ಮಾಡುತ್ತೆ. ಫ್ಯಾಟ್ ಜಾಸ್ತಿ ಆದಾಗನೇ ನಮ್ಮಲ್ಲಿ ಏನಾಗ್ತದೆ, ಡಯಾಬಿಟಿಸ್ ಬರ್ತದೆ. ಸೊ ಫ್ಯಾಟ್ ಕರಗಿದಾಗ ರೂಟ್ ಕಾಸ್ ಸರಿಯಾಯಿತು ಅಂತ ಅರ್ಥ ಆಗ್ತದೆ. ರೂಟ್ ಕಾಸಿಂದನೇ ಆ ಒಂದು ಡಯಾಬಿಟಿಸನ್ನು ನಿವಾರಣೆ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಪವನ ಮುಕ್ತಾಸನ ಇದು ನಮ್ಮ ಫ್ಯಾಟ್ ಮೆಟಾಬಾಲಿಸಮನ್ನು ಕೂಡ ಸಂಪೂರ್ಣವಾಗಿ ಆಕ್ಟಿವೇಟ್ ಮಾಡ್ತದೆ. ಜೊತೆಗೆ ನಮ್ಮ ಲಿವರ್ನ ಕ್ರಿಯಾಶೀಲಗೊಳಿಸುತ್ತೆ. Diabetes it is a liver disorder ಅಂತ ಕರೀತಾರೆ, ಲಿವರ್ನಿಂದ ಬರ್ತಕ್ಕಂಥ ಕಾಯಿಲೆ ಅಂತ ಕರೀತಾರೆ. ಸೊ ಹಾಗಾಗಿ ನಮ್ಮ ಮೆಟಾಬಾಲಿಕ್ ರೇಟ್ ಆಕ್ಟಿವೇಟ್ ಆಯಿತು ಅಂತ ಹೇಳಿದರೆ it is metabolic disorder ಆಗಿರೋದ್ರಿಂದ ನಮ್ಮ ಡಯಾಬಿಟಿಸ್ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಾವು ವಾಸಿ ಮಾಡ್ಕೊಳ್ಬೋದು. ಈಗ ನಿಧಾನವಾಗಿ ಕಾಲನ್ನು ಸ್ಟ್ರೈಟ್ ಮಾಡ್ಕೊಳ್ಳಿ, ಕೈಯನ್ನು ಮೇಲೆತ್ತಿ ದೀರ್ಘವಾಗಿ ಉಸಿರಾಟ ಮಾಡಿ. ಈಗ ಎರಡೂ ಕಾಲುಗಳಿಂದ ಅಭ್ಯಾಸವನ್ನು ಮಾಡೋಣ. ಉಸಿರು ತೆಗೆದುಕೊಳ್ತಾ ಸ್ಟ್ರೆಚ್ ಮಾಡಿ, ಉಸಿರು ಬಿಡ್ತಾ ನೀವು ಏನು ಮಾಡಬೇಕು, ಹಣೆಗೆ ಮೊಣಕಾಲನ್ನ ತಾಗಿಸ್ಬೇಕು. ಮತ್ತೆ ಉಸಿರು ತೆಗೆದುಕೊಳ್ತಾ ತಲೆ ಕೆಳಗೆ, ಉಸಿರು ಬಿಡ್ತಾ ಕಾಲು ನೇರ, ಕೈ ಹಿಂದೆ. ಉಸಿರು ತೆಗೆದುಕೊಳ್ತಾ ಸ್ಟ್ರೆಚ್, ಉಸಿರು ಬಿಡ್ತಾ ಬಾಗಿ, ಉಸಿರು ತೆಗೆದುಕೊಳ್ತಾ ವಾಪಸ್ ಬನ್ನಿ, ಉಸಿರು ಬಿಡ್ತಾ ನೇರ. ಇದನ್ನು ನಿಧಾನವಾಗಿ ಅಭ್ಯಾಸ ಮಾಡಬೇಕು. Breathe in, breathe out, hold. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಆಸನದ ಅಂತಿಮ ಸ್ಥಿತಿಯಲ್ಲಿ ಹೋಲ್ಡ್ ಮಾಡಬೇಕು. 1, 2, 3, 4, 5, ಹೀಗೆ 5 ಸೆಕೆಂಡು, 10 ಸೆಕೆಂಡು, 20 ಸೆಕೆಂಡು ನಿಮ್ಮ ಕೈಲಾದಷ್ಟು ಹೋಲ್ಡ್ ಮಾಡಬೇಕು. ಮತ್ತೆ ಉಸಿರು ತೆಗೆದುಕೊಳ್ತಾ ವಾಪಸ್ ಬನ್ನಿ, ಉಸಿರು ಬಿಡ್ತಾ ಸಮಸ್ಥಿತಿ, ರಿಲ್ಯಾಕ್ಸ್. ಈ ಒಂದು ಆಸನಕ್ಕೆ ಪವನ ಮುಕ್ತಾಸನ ಅಂತ ಕರೀತಾರೆ. ಅಂದರೆ ಪವನ ವಿಕಾರಗಳಿಂದ, ವಾಯು ವಿಕಾರಗಳಿಂದ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸೆನ್ಸಿಟಿವಿಟಿ ಕಡಿಮೆ ಆಗುತ್ತೆ, ಎಂಡೋಕ್ರೈನ್ ಸಿಸ್ಟಮನ್ನು ಹಾಳಾಗಿ ಹೋಗ್ತದೆ. ಆ ಎಂಡೋಕ್ರೈನ್ ಸಿಸ್ಟಮಿನ ಒಂದು ದೋಷದಿಂದ ಬರ್ತಕ್ಕಂಥ ಭಯಾನಕ ಕಾಯಿಲೆನೇ ಡಯಾಬಿಟೀಸ್. ಸೊ ಯಾವಾಗ ಶರೀರದಲ್ಲಿ ವಾತ ವಿಕಾರಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ ಅಂತಕ್ಕಂಥ ದಶವಾಯುಗಳು, ಪಂಚಪ್ರಾಣ, ಪಂಚ ಉಪಪ್ರಾಣಗಳು ಕ್ರಿಯಾಶೀಲವಾಗ್ತವೆ. ಆವಾಗ ನಮ್ಮ ಶರೀರದಲ್ಲಿ ಯಾವ ಡಿಸೀಸ್ಗಳು ಇರಲಿಕ್ಕೆ ಸಾಧ್ಯ ಇಲ್ಲ. ಯೋಗ ನಮ್ಮ 10 ಪ್ರಾಣಗಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಈ ಆಸನಗಳಿಂದ ನಮ್ಮ ಪ್ರಾಣ ವಿಕಾರಗಳೆಲ್ಲ ದೂರ ಆಗ್ತವೆ. ಆಸನ ಕೇವಲ ವ್ಯಾಯಾಮದ ರೀತಿಯಲ್ಲಿ ಮಾಡಬಾರ್ದು. ಆಸನದಲ್ಲೂ ಕೂಡ ಉಸಿರಾಟದ ಕ್ರಮವನ್ನು ನಾವು ಸರಿಯಾಗಿ ಅನುಸರಣೆ ಮಾಡಿದ್ರೆ ಆಸನ ಬಿಕೇಮ್ ಪ್ರಾಣಾಯಾಮ.
ಆಸನನೇ ಪ್ರಾಣಾಯಾಮ ಆಗದಂತೆ ಇರಬೇಕು. ಆಸನ ಮಾಡ್ತಾ ಮಾಡ್ತಾನೆ ಪ್ರಾಣಾಯಾಮ ಮಾಡ್ತಾ ಇದ್ದಂಗೆ ಇರಬೇಕು. ಹಾಗೆ ಉಸಿರಾಟ ಯಾವಾಗ ತಗೋ ಅಂತ ಹೇಳ್ತೀವಿ, ಉಸಿರಾಟ ಯಾವಾಗ ಬಿಡು ಅಂತ ಹೇಳ್ತೀವಿ, ಅದನ್ನ ಸರಿಯಾಗಿ ಗಮನಿಸಿ ಮಾಡಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಯೋಗ ಸರಿಯಾಗಿ ಮಾಡಿದ್ರೆ ಯೋಗ, ಸರಿಯಾಗಿ ಮಾಡದೇ ಇದ್ರೆ ರೋಗ. ಯೋಗ ಮಾಡ್ತಾ ಇದ್ರೆ ಅದನ್ನ ಅಥೆಂಟಿಕ್ ಆಗಿ ಮಾಡಬೇಕು. ಸುಮ್ಮನೆ ಯಾರ್ಯಾರೋ ಬರ್ತಾರೆ, ಸುಮ್ಮನೆ ಒಂದು ಅರ್ಧ ಯಾವುದೋ ಒಂದು ಪುಸ್ತಕ ಓದ್ಕೊಂಡು ಯೋಗ ಹೇಳಕ್ ಬರ್ತಾರೆ. ಆ ಥರದ್ದೆಲ್ಲ ಯೋಗವನ್ನು ನಾವು ಮಾಡೋದ್ರಿಂದ ಅದರಿಂದ ಲಾಭಗಳಿಗಿಂತ ಅಪಾಯಗಳೇ ಜಾಸ್ತಿ ಕಾದಿರ್ತವೆ. ಅದಕ್ಕೆ ಯೋಗ ಅಂದರೆ ಇದು ಗುರು ಮುಖೇನ ಕಲಿತಕ್ಕಂಥ ವಿದ್ಯೆ. ನಾವಿಷ್ಟೆಲ್ಲ ಹೇಳಿದ್ರು ಕೂಡ ನಿಮಗೆ ಕನ್ಫ್ಯೂಷನ್ಗಳಿರ್ತವೆ. ನೀವೇನು ಮಾಡಬೇಕು, ಒಳ್ಳೆ ಯೋಗ ಗುರುಗಳು ಅವ್ರು ಮೊದಲು ಅಭ್ಯಾಸ ಮಾಡ್ತಾ ಇರ್ಬೇಕಂತ ಯೋಗ ಗುರುಗಳು. ಯಾಕಂದ್ರೆ ಈಗ ಯೋಗ ಹೇಳೋರಿದ್ದಾರೆ, ಯೋಗ ಮಾಡೋರಿಲ್ಲ. ಯೋಗ ಬೇರೆಯವ್ರಿಗೆ ಹೇಳ್ತಾರೆ, ಅವ್ರು 8 ಗಂಟೆಗೆ ಹೇಳ್ತಾರೆ. ಕ್ಲಾಸ್ 7 ಗಂಟೆಗಿದ್ರೆ 7 ಗಂಟೆಗೆ ಹೇಳ್ತಾರೆ, 8 ಗಂಟೆಗಿದ್ರೆ 8 ಗಂಟೆಗೆ ಹೇಳ್ತಾರೆ. ಅಂಥ ಯೋಗ ಅಭ್ಯಾಸ ಮಾಡ್ತಕ್ಕಂಥವ್ರನ್ನ ನನ್ಗೆ ನೋಡಿ ನೋಡಿ ನನಗೂ ಬೇಜಾರಾಗ್ತದೆ. ಹಾಗಾಗಿ ಯೋಗ ಹೇಳೋದಲ್ಲ, ನಾವು ಆಚರಣೆ ಮಾಡೋದು, ಆಚರಣೆ ಮಾಡೋದ್ರ ಮೂಲಕನೇ ಅದನ್ನು ವಿಸ್ತಾರಗೊಳಿಸ್ತಕ್ಕಂಥದ್ದು, ಅದನ್ನು ವಿಶಾಲಮಯಗೊಳಿಸ್ತಕ್ಕಂಥದ್ದು. ಅದನ್ನು ನಾವು ಯೋಗ ಟೀಚ್ ಮಾಡಲಿಕ್ಕಾಗಲ್ಲ, ನಾವು ಯೋಗ ಮಾಡಿ ನಿಮಗೆ ತೋರಿಸ್ಬೋದು. ಆ ತೋರಿಸಿದ್ದನ್ನು ನೀವು ಅನುಭವಿಸ್ಬೇಕು. ಅದನ್ನು ಅನುಭವಿಸ್ದಾಗಲೇ ಅದರದ ಒಂದು ಶಕ್ತಿ ಏನಂತ ನಿಮಗೆ ಗೊತ್ತಾಗೋದು. ಇದಾದಮೇಲೆ ನೆಕ್ಸ್ಟು ಏನು ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಅರ್ಧ ಹಲಾಸನ. ನಿಧಾನವಾಗಿ ಎರಡು ಕೈಗಳನ್ನ ತೊಡೆಯ ಕೆಳಗಡೆ ಇಟ್ಕೊಳ್ಳಿ, ನಿಧಾನ ಉಸಿರು ಬಿಡ್ತಾ ಕಾಲುಗಳ ಮೇಲೆತ್ತಿ ಅರ್ಧ ಹಲಾಸನ. ಇಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೋಲ್ಡ್ ಮಾಡಬೇಕು. ಇದರಿಂದ ಏನಾಗುತ್ತೆ, ಹೊಟ್ಟೆ ಮೇಲೆ ಒತ್ತಡ ಬರ್ತದೆ. ಒಟ್ಟಿನಲ್ಲಿ ಹೊಟ್ಟೆ ಮೇಲೆ ಒತ್ತಡ ಬರ್ತಕ್ಕಂಥ ಯಾವುದೇ ಆಸನ ಮಾಡಿದಾಗಲೂ ಕೂಡ ನಮ್ಮ ಹೊಟ್ಟೆಯ ಅಂಗಾಂಗಗಳಿಗೆ ಚೈತನ್ಯ ಹೆಚ್ಚಾಗ್ತದೆ, ಅಲ್ಲಿ ಕ್ರಿಯಾಶೀಲತೆ ಉಂಟಾಗ್ತದೆ, ಅವುಗಳಿಗೆ ಸರಿಯಾಗಿ ನಾವು ವ್ಯಾಯಾಮ ಮಾಡಿಸ್ದಂಗೆ ಆಗ್ತದೆ. ಇನ್ವ್ಯಾಲೆಂಟರಿ ಆರ್ಗನ್ಸ್ ಅಲ್ವಾ ಅಲ್ಲೆಲ್ಲ ಇರೋದು. ಸೊ ಆರ್ಗನ್ಸ್ಗಳಿಗೆ ನಾವು ಮತ್ತೆ ವ್ಯಾಲೆಂಟರಿ ಫಂಕ್ಷನ್ಸ್ಗಳ ಮೂಲಕ, ವ್ಯಾಲೆಂಟರಿ ಮೂಮೆಂಟ್ಗಳ ಮೂಲಕ ನಾವು ಅವುಗಳನ್ನು ಆಕ್ಟಿವೇಟ್ ಮಾಡ್ದಂಗೆ ಆಗ್ತದೆ. ಇದೆಲ್ಲ ವ್ಯಾಲೆಂಟರಿ ಅಂತ ಹೇಳಿದ್ರೆ ನಾವು ಪ್ರಯತ್ನಪೂರ್ವಕವಾಗಿ ಹಿಂಗೆ ಎತ್ತಾ ಇದೆ, ಆದರೆ ಕರಳು, ಕಿಡ್ನಿ ಅವು ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡ್ತಾ ಇದಾವಲ್ಲ, ಅದಕ್ಕೆ ಇನ್ವ್ಯಾಲೆಂಟ್ರಿ ಅಂತ ಕರೀತಾರೆ. ಸೊ ಹಾಗಾಗಿ ನಾವು ಎಕ್ಸ್ಟರ್ನಲ್ ಸ್ಟಿಮ್ಯುಲೇಷನ್ ಮೂಲಕ, ಎಕ್ಸ್ಟರ್ನಲ್ ಮೂಮೆಂಟ್ ಮೂಲಕ ಇಂಟರ್ನಲ್ ಆರ್ಗನ್ಸನ್ನು, ಅಂದರೆ ಒಳಗಿನ ಆರ್ಗನ್ಸನ್ನು ಕ್ರಿಯಾಶೀಲಗೊಳಿಸೋದು. ನಿಧಾನ ಉಸಿರು ಬಿಡ್ತಾ ಕೆಳಗೆ. ಹೀಗೆ ಇದಕ್ಕೆ ಏನು ಹೇಳ್ತಾರೆ ಅಂದರೆ ಅರ್ಧ ಹಲಾಸನ ಅಂತ ಹೇಳ್ತಾರೆ. ಈ ಆಸನ ಸಕ್ಕರೆ ಕಾಯಿಲೆಯನ್ನು ಬೇರು ಸಮೇತವಾಗಿ ನಿವಾರಣೆ ಮಾಡ್ತಕ್ಕಂಥ ಅತಿ ಅದ್ಭುತ ಶಕ್ತಿಯನ್ನು ಹೊಂದಿದೆ. ಎಲ್ಲ ಆಸನ ನಾವು ಪ್ರಕೃತಿಯ ಮಡಿಲಲ್ಲಿ, ಪ್ರಕೃತಿ ಮಧ್ಯದಲ್ಲಿ ಮಾಡಬೇಕು. ಹೊರಗಡೆನೆ ಬರಲ್ಲ ಜನ, ಈಗ ಬರೀ ಮನೆ ಒಳಗಡೆ ಕೂತಿರ್ತಾರೆ.
ಏನಿದೆಯೋ ಏನಿಲ್ವೋ ಮನೆಯಲ್ಲಿ, ಮನೆಯೂ ಇರಬೇಕು, ಹೊರಗಿನ ವ್ಯವಸ್ಥೆಯಲ್ಲೂ ಕೂಡ ನಾವು ಬೆರಿಬೇಕು, ನಿಸರ್ಗದಲ್ಲಿ ಬೆರಿಬೇಕು. ಬಾಕ್ಲು ಈ ಸಿಟಿಯಲ್ಲಂತೂ ಬಾಕ್ಲು ಹಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು, ಒಳಗಡೆನೆ AC ಹಾಕೊಂಡು ಅಲ್ಲೇ ಜೀವನ ಕಳೀತಾ ಇರ್ತಾರೆ. ನೋಡಿ, ಈಗ ನಾನು ಮೇಲೆ ನೋಡ್ತಾ ಇದ್ದೀನಿ ಆಕಾಶವನ್ನ, ಎಷ್ಟು ವಿಶಾಲವಾಗಿದೆ ಆಕಾಶ. ನಾವು ಮನೆ ಕಟ್ಟಿದ್ರೆ ಪಿಲ್ಲರ್ ಹಾಕ್ತೀವಿ, ಆಕಾಶಕ್ಕೆ ಯಾರಾದ್ರೂ ಪಿಲ್ಲರ್ ಹಾಕಿದಾರ? ನೋಡಿ ಹೇಗೆ ಮೇಲೆ ನಿಂತ್ಕೊಂಡಿದೆ. That is a beauty of nature. ಹಾಗೆ ಈ ಪ್ರಕೃತಿಯನ್ನು ಸವಿತಾ ಸವಿತಾ ನಾವು ಆನಂದಮಯವಾಗಿ ಯೋಗ ಮಾಡಿದ್ರೆ ನಿಜವಾಗ್ಲೂ ಅದರ ಲಾಭ ನಮಗೆ ಸಿಗ್ತದೆ. ಸುಮ್ಮನೆ ಮೆಕ್ಯಾನಿಕಲ್ ಪ್ರಾಕ್ಟೀಸ್ ಆಗಬಾರ್ದು ಯೋಗ ಅಂದರೆ. ಹಾಗೆ ಯೋಗ ಅಂತಂದರೆ it's a spiritual practice, it is a mental practice, it's a physical practice, it is a social practice. ಹಾಗೆ ಯೋಗ ಅಂತಕ್ಕಂಥದ್ದು mentally, physically, spiritually and socially well being. ದೈಹಿಕ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಒಬ್ಬ ವ್ಯಕ್ತಿಯನ್ನು ಆರೋಗ್ಯವಂತವಾಗಿರ್ತಕ್ಕಂಥ ಶಕ್ತಿಗೆ ಯೋಗ ಅಂತ ಕರೀತಾರೆ. ಇದಾದ್ಮೇಲೆ ನೆಕ್ಸ್ಟು ಸಕ್ಕರೆ ಕಾಯಿಲೆಯನ್ನು ವಾಸಿ ಮಾಡ್ತಕ್ಕಂಥ ಮತ್ತೊಂದು ಆಸನ ಭುಜಂಗಾಸನ. ಭುಜಂಗ ಅಂದ್ರೆ ಹಾವು, ಹಾವಿನ ರೀತಿಯಲ್ಲಿ. ಈಗ ಮುಂದಿನ ಆಸನ ಭುಜಂಗಾಸನ. ಈ ಆಸನವನ್ನ ನಾವು ಸರಿಯಾಗಿ ಮಾಡಬೇಕು. ಇದಕ್ಕೆ ಭುಜಂಗಾಸನ ಅಂತ ಕರೀತಾರೆ. ಭುಜಂಗ ಅಂದ್ರೆ ಹಾವು, ಹಾವಿನ ರೀತಿಯಲ್ಲಿ ಶರೀರ ಹೆಡೆ ಎತ್ತುವುದಕ್ಕೆ ಭುಜಂಗಾಸನ ಅಂತ ಕರೀತಾರೆ. ನೋಡಿ, ಇದರ ಅಭ್ಯಾಸ ಹೇಗೆ ಮಾಡೋದಂದ್ರೆ ಎದೆ ಎಡ ಮತ್ತು ಬಲಭಾಗ ಕೈಯನ್ನು ಇಟ್ಕೋಬೇಕು. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಈ ರೀತಿಯಾಗಿ ಎದೆ ಮೇಲೆ ಎತ್ತಬೇಕು. ಹೀಗೆ ನಿಧಾನ ಮೇಲೆ, ನಿಧಾನ ಮೇಲೆ, ಇಷ್ಟೇ ಸಾಕು ಅನ್ಸುತ್ತೆ. ನಿಧಾನ ವಾಪಸ್ ಬನ್ನಿ. ಕೆಲವೊಬ್ಬರು ಭುಜಂಗಾಸನವನ್ನ ಹೀಗೂ ಮಾಡೋದುಂಟು, ಇನ್ನು ಕೆಲವೊಬ್ರು ಇಷ್ಟೇ ನಿಲ್ಲಿಸೋದುಂಟು. ಒಟ್ಟಿನಲ್ಲಿ ಎರಡೂ ಪ್ರಕ್ರಿಯೆಯಲ್ಲೂ ಕೂಡ ನಮ್ಮ ಬೆನ್ನುಹುರಿ ಹಿಮ್ಮುಖವಾಗಿ ಬಾಗ್ತದೆ, ಹೊಟ್ಟೆಯ ಅಂಗಾಂಗಗಳಿಗೆ ಏನಾಗ್ತದೆ, ಕ್ರಿಯಾಶೀಲತೆ ಹೆಚ್ಚಾಗ್ತದೆ. ಈ ಮೊಣಕೈ ಇದೆ ಅಲ್ವಾ, ಈ ಮೊಣಕೈನ ಹೀಗಿರ್ತಕ್ಕಂಥದ್ದು ಹೀಗೆ ಹೊರಗೆ ಹೀಗೆ ಮಾಡ್ಬೇಕು. ಹೀಗೆ ಅಂದರೆ ಮೊಣಕೈ ಭಾಗ ಹಿಂಗೆ ಒಳಗಿರಬಾರ್ದು, ಹಿಂದಿರಬಾರ್ದು, ಹಿಂಗೆ ಔಟ್ ಇರ್ಬೇಕು, ಹೊರಗಡೆ ಇರ್ಬೇಕು. ಅರ್ಥ ಆಯ್ತಲ್ಲ? ಹಿಂಗಿರ್ತದೆ. ಕೆಲವು ಜನ ಯೋಗಾಸನ ಮಾಡೋ ಸಂದರ್ಭದಲ್ಲಿ ಮೊಣಕೈ ಹೀಗೆ ಬಂದಿರ್ತದೆ, ಈ ಮೊಣಕೈ ಒಳಭಾಗದಲ್ಲಿರ್ತದೆ. ಈ ಒಳಭಾಗದಲ್ಲಿರ್ತಕ್ಕಂಥ ಮೊಣಕೈ ಹಿಂಗೆ ಹೊರಗೆ ಬರ್ಬೇಕು. ಹೀಗೆ ದೀರ್ಘವಾಗಿ ಶ್ವಾಸ ಪ್ರಶ್ವಾಸವನ್ನು ಮಾಡಿ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಮೇಲ್ ನೋಡಿ, ನಿಧಾನ ವಾಪಸ್ ಬನ್ನಿ. ಸರಿಯಾಗಿ ಗಮನಿಸಬೇಕು. ಪ್ರತಿಯೊಂದು ಕ್ರಮಗಳನ್ನು ನಾನು ಸರಿಯಾಗಿ ಹೇಳ್ತಾ ಇದ್ದೇನೆ. ಸಾಧ್ಯವಾದಷ್ಟರ ಮಟ್ಟಿಗೆ ನಿಮಗೆ ಮ್ಯಾಕ್ಸಿಮಮ್ ವಿಚಾರಗಳನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲೆ ಉಸಿರು ಬಿಡ್ತಾ ಕೆಳಗೆ. ಹೀಗೆ ಒಂದು 5ರಿಂದ 10 ನಿಮಿಷ ಅಭ್ಯಾಸ ಮಾಡ್ಬೋದು. ಉಸಿರು ತೆಗೆದುಕೊಳ್ತಾ ಮೇಲೆ. ಇದು ಫಸ್ಟ್ ಸ್ಟೆಪ್ಪು, ಇದು ಸೆಕೆಂಡ್ ಸ್ಟೆಪ್. ದೀರ್ಘವಾದ ಉಸಿರಾಟ ಮಾಡಿ. ಈ ಆಸನ ಮಾಡೋದ್ರಿಂದ ನಿಮ್ಮ ಬೆನ್ನು ಕೂಡ ಕಂಪ್ಲೀಟಾಗಿ ಗುಣ ಆಗ್ತದೆ. ಸ್ಲಿಪ್ ಡಿಸ್ಕ್ ಆಗಿರ್ತಕ್ಕಂಥ ಸಮಸ್ಯೆ, ಡಿಸ್ಕ್ ಬಲ್ಜ್ ಆಗಿರ್ತಕ್ಕಂಥ ಸಮಸ್ಯೆ, ಸಯಾಟಿಕಾ ಪೇನ್ ಎಲ್ಲ ಗುಣ ಆಗ್ತದೆ. ಕಾಲನ್ನು ಜೋಡಿಸ್ಕೊಳ್ಳಿ, ದೀರ್ಘವಾದ ಶ್ವಾಸ ಪ್ರಶ್ವಾಸ ಮಾಡಿ. ಇಲ್ಲೇನಾಗುತ್ತೆ, ನಮ್ಮ ನಾಭಿಯ ಕೆಳಗೆ ಮತ್ತು ಮೇಲ್ಭಾಗದಲ್ಲಿರ್ತಕ್ಕಂಥ ಬೊಜ್ಜು ಎಲ್ಲ ಕರಗುತ್ತೆ, ಕಂಪ್ಲೀಟಾಗಿ ಕರಗುತ್ತೆ ಭುಜಂಗಾಸನವನ್ನು ಮಾಡೋದ್ರಿಂದ. ನಮ್ಮ ಸುತ್ತಲೂ ಈ ಒಂದು ಟೈರ್ಸ್ಗಳಿರ್ತಾವಲ್ಲ, ಇವನ್ನ ಕರಗಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು, ತೀರ್ಯಕ ಭುಜಂಗಾಸನ ಮಾಡಬೇಕು. ಯಾವಾಗ ಹೊಟ್ಟೆ ಮತ್ತು ಹೊಟ್ಟೆಯ ಸುತ್ತಲೂ ಇರ್ತಕ್ಕಂಥ ಬೊಜ್ಜು ಕರಗುತ್ತೆ, ಅವಾಗ ಪ್ಯಾಂಕ್ರಿಯಾಸ್ಗೆ ಆಕ್ಸಿಜನ್ ಸಪ್ಲೈ ಸರಿಯಾಗುತ್ತೆ. ಇಲ್ಲಾಂದರೆ ಫ್ಯಾಟ್ ಹೆಚ್ಚಿಗೆ ಆದಾಗ ಬಾಡಿಯಲ್ಲಿ ಆಕ್ಸಿಜನ್ ತುಂಬ ಕಡಿಮೆ ಆಗ್ತಾ ಬರ್ತದೆ. ಈಗ ದಪ್ಪ ಇರೋರು ನೋಡಿ, ಶರೀರ ತುಂಬ ದಪ್ಪ ಇರ್ತದೆ, ಲಂಗ್ಸ್ ತುಂಬ ಚಿಕ್ಕದಾಗಿರುತ್ತೆ. ಅಂಥ ಸಮಸ್ಯೆಗಳು ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಯಾವಾಗ ಫ್ಯಾಟ್ ಇನ್ಕ್ರೀಸ್ ಆಗುತ್ತೆ, ಆ ಫ್ಯಾಟ್ ಡೆಡ್ ಟಿಶ್ಯೂಗಳು ಇನ್ಕ್ರೀಸ್ ಆಗ್ತವೆ, ಅವಾಗ ಬಾಡಿಯಲ್ಲಿ ಸ್ಯಾಚುರೇಷನ್ ಕಡಿಮೆ ಆಗ್ತಾ ಬರ್ತದೆ, ಆಕ್ಸಿಜನ್ ಲೆವೆಲ್ ತುಂಬ ಕಡಿಮೆ ಆಗ್ತದೆ. ಅದಕ್ಕೆ ಹೊಟ್ಟೆಯ ಭಾಗದ ಬೊಜ್ಜು ಡಯಾಬಿಟಿಸ್ಗೆ ಮೇನ್ ರೀಸನ್, ಅದೇ ಫ್ಯಾಟಿ ಲಿವರಿಗೆ ಮೇನ್ ರೀಸನ್. ಲಿವರ್ನಲ್ಲಿ ಫ್ಯಾಟ್ ತುಂಬಿಕೊಳ್ತಂದ್ರೆ ಡಯಾಬಿಟಿಸ್ ಹೆಚ್ಚಾಗ್ತದೆ, ಮೆಟಾಬಾಲಿಕ್ ರೇಟ್ ಸ್ಲೋ ಆಗ್ತದೆ. ಅವಾಗ ಶರೀರದಲ್ಲಿ ಏನಾಗ್ತದೆ, ಗ್ಲೂಕೋಸಿನ ಪ್ರಮಾಣ ಜಾಸ್ತಿ ಉಳಿತದೆ. ರಕ್ತದಲ್ಲಿ ಬ್ಲಡ್ನಲ್ಲಿ ಶುಗರ್ನ ಪ್ರಮಾಣ ಜಾಸ್ತಿ ಆಗಲಿಕ್ಕೆ ಫ್ಯಾಟ್ ಮೆಟಾಬಾಲಿಕ್ ಇಂಬ್ಯಾಲೆನ್ಸು ಮತ್ತು ಫ್ಯಾಟ್ ಇನ್ಕ್ರೀಸು, ಬೊಜ್ಜು ಇನ್ಕ್ರೀಸ್ ಆಗೋದೇ ಪ್ರಧಾನವಾಗಿರ್ತಕ್ಕಂಥ ಕಾರಣ. ಹಾಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣವನ್ನೇ ಹೋಗಲಾಡಿಸ್ಲಿಕ್ಕೆ ಭುಜಂಗಾಸನವನ್ನು ಮಾಡ್ತಾ ಇದ್ದೀವಿ. ನಿಧಾನವಾಗಿ ನಾನು ತೀರ್ಯಕ ಭುಜಂಗಾಸನ ಅಂತ ಹೇಳಿದ್ನಲ್ಲ, ಅದನ್ನು ಹೇಗೆ ಮಾಡೋದು ಅಂದರೆ, ಈಗ ಹೇಳ್ತೇವಲ್ಲ, ಈಗ ನೀವು ಬಲಗಡೆ ತಿರುಗಿ ಎಡಗಡೆ ಹಿಂಡಿ ನೋಡೋದು, ಮತ್ತೆ ವಾಪಸ್ ಬನ್ನಿ, ಎಡಗಡೆ ತಿರುಗಿ ಬಲಗಡೆ ಹಿಂಡಿ ನೋಡೋದು, ಮತ್ತೆ ವಾಪಸ್ ಬನ್ನಿ, ನಿಧಾನ ಉಸಿರು ಬಿಡ್ತಾ ಕೆಳಗೆ. ಇದನ್ನ ಉಸಿರಾಟದೊಂದಿಗೆ ಹೇಗೆ ಅಭ್ಯಾಸ ಮಾಡೋದು ಅಂತ ಈಗ ನೋಡೋಣ. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ನಿಧಾನ ನೀವು ಬಲಗಡೆ ತಿರುಗಿ ಸೊಂಟದ ಸಮೇತ ತಿರುಗಬೇಕು, ಬರೀ ಕತ್ತಷ್ಟೇ ಇಲ್ಲ. ನಿಧಾನ ಉಸಿರು ತೆಗೆದುಕೊಳ್ತಾ ವಾಪಸ್ ಬನ್ನಿ, ಮತ್ತೆ ಉಸಿರು ಬಿಡ್ತಾ ಎಡಗಡೆ ತಿರುಗಿ ಬಲಗಡೆ ನೋಡಿ, ಮತ್ತೆ ಉಸಿರು ತೆಗೆದುಕೊಳ್ತಾ ವಾಪಸ್ ಬನ್ನಿ, ಮತ್ತೆ ಉಸಿರು ಬಿಡ್ತಾ ವಾಪಸ್ ಕೆಳಗಡೆ. ಈ ಒಂದು ಆಸನದ ಅಲ್ಟಿಮೇಟ್ ಸ್ಟೇಜ್ ಯಾವುದಂದ್ರೆ, ಕೊನೆಯ ಸ್ಥಿತಿ ಯಾವುದು ಅಂತ ಹೇಳಿದ್ರೆ, ಉಸಿರು ತೆಗೆದುಕೊಳ್ಬೇಕು, ಉಸಿರು ಬಿಡಬೇಕು. ಇದು ಕೊನೆಯ ಸ್ಥಿತಿ. ಇಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹೋಲ್ಡ್ ಮಾಡಬೇಕು. 20 ಸೆಕೆಂಡ್, 30 ಸೆಕೆಂಡ್, 50 ಸೆಕೆಂಡ್ ಮ್ಯಾಕ್ಸಿಮಮ್. ಈ ಥರ ಮಾಡೋದ್ರಿಂದ ನಿಮ್ಮ ಮಲಬದ್ಧತೆ ಹೇಳ ಹೆಸರಿಲ್ದಂತೆ ಹೋಗ್ತದೆ. ಡಯಾಬಿಟಿಸ್ಗೆ indigestion and constipation main reason. Indigestion ಕಾನ್ಸ್ಟಿಪೇಷನ್ನಿಂದನೇ diabetes ಹೆಚ್ಚಾಗೋದು ಅಂತ ಇಂಡೈಜೆಷನ್ನ ಕಾನ್ಸ್ಟಿಪೇಷನ್ನ ದೂರ ಮಾಡಲಿಕ್ಕೆ ನಾನು ಹೇಳಿರುವ ಎಲ್ಲ ಆಸನಗಳು ಅತ್ಯಂತ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತವೆ. ನಿಧಾನ ವಾಪಸ್ ಬನ್ನಿ, ಉಸಿರು ತೆಗೆದುಕೊಳ್ತಾ ನೇರ ಮೇಲ್ ನೋಡಿ, ಉಸಿರು ಬಿಡ್ತಾ ಕೆಳಗೆ. ಹೀಗೆ ಇದಕ್ಕೆ ತೀರ್ಯಕ ಭುಜಂಗಾಸನ ಅಂತ ಕರೀತಾರೆ. ಬೆಳಗ್ಗೆದ್ದು ಒಂದು ಎರಡು ಲೋಟ ನೀರು ಕುಡಿದು ಈ ಆಸನ ಮಾಡಿಬಿಟ್ರೆ ಒಂದು ನಿಮಿಷಕ್ಕೆ ಕರುಳಿನ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹೊಲಸು ಆಚೆ ಬರುತ್ತೆ. ಕರುಳು ಶುದ್ಧಿ ಆದರೆ ಶರೀರದಲ್ಲಿ ಟಾಕ್ಸಿಕ್ ಕಡಿಮೆ ಆಗುತ್ತೆ. ಟಾಕ್ಸಿಕ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ಮಾತ್ರ ಎಂಡೋಕ್ರೈನ್ ಸಿಸ್ಟಮ್ಗಳು ಆಕ್ಟಿವೇಟ್ ಆಗ್ತವೆ. ಇದರಲ್ಲಿ ಡಕ್ಟ್ ಗ್ಲ್ಯಾಂಡ್ಗಳು ಮತ್ತು ಡಕ್ಟ್ ಲೆಸ್ ಗ್ಲ್ಯಾಂಡ್ಗಳಂತಿರ್ತವೆ. ಡಕ್ಟ್ ಅಂದರೆ ನಾಳ ಸಹಿತವಾಗಿರ್ತಕ್ಕಂಥ ಗ್ಲ್ಯಾಂಡ್ಗಳು ಅಂದರೆ ಗ್ರಂಥಿಗಳು. ಡಕ್ಟ್ಲೆಸ್ ಗ್ಲ್ಯಾಂಡ್ ಅಂತ ಹೇಳಿದ್ರೆ ನಾಳರಹಿತವಾಗಿರ್ತಕ್ಕಂಥ ಗ್ರಂಥಿಗಳು. ಇವೆರಡನ್ನೂ ಆಕ್ಟಿವೇಟ್ ಮಾಡ್ತಕ್ಕಂಥ ಶಕ್ತಿ ಆಸನಗಳಿಗಿದಾವೆ. ಹಾಗಾಗಿ ಆಸನ ಮಾಡಿದಾಗ ಡಕ್ಟ್ ಗ್ಲ್ಯಾಂಡ್ ಆ್ಯಂಡ್ ಡಕ್ಟ್ಲೆಸ್ ಗ್ಲ್ಯಾಂಡನ್ನು ಕಂಪ್ಲೀಟಾಗಿ ನಾವು ಆಕ್ಟಿವೇಟ್ ಮಾಡ್ಬೋದು.